ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಕೃಷಿ ಮೇಳದಲ್ಲಿ ಪಾಲ್ಗೊಂಡಿದ್ದೇವೆ. ಇವತ್ತು ಇಲ್ಲಿ ಸೋಲಾರ್ ಕಂಪನಿ ರಿಲೇಟೆಡ್ ಆಗಿ ಒಂದು ಮಾಹಿತಿಯನ್ನು ಪಡೆಯೋಣ. ಸ್ಮಾಲ್ ಕಂಪನಿಯಿಂದ ಒಂದು ಲಾರ್ಜ್ ಕಂಪನಿಯಾಗಿ ಪರಿವರ್ತನೆಗೊಂಡಿದೆ. ಹೇಗೆ ಬೆಳೆಯಿತು, ಅದರ ರಿಲೇಟೆಡ್ ಆಗಿ ಮಾಹಿತಿಯನ್ನು ಓನರ್ ಕಡೆಯಿಂದಲೇ ಪಡೆಯೋಣ. ತುಂಬ ಚೆನ್ನಾಗಿದೆ. ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟು ಇದು. ಬೆಂಗಳೂರಿನಲ್ಲಿ ಇದೆ ಕಂಪನಿ. ಸನ್ ಡೈಮಂಡ್ ಅಂತ ಕಂಪನಿ ಹೆಸರು. ಇದ್ರ ಬಗ್ಗೆ ಮಾಹಿತಿಯನ್ನು ಪಡಿತಾ ಹೋಗೋಣ ಬನ್ನಿ ಸ್ನೇಹಿತರೆ. ಓನರ್ ಹೆಸರು ಚಂದ್ರು ಅಂತ, ಅಲಿಯಾಸ್ ಸೋಲಾರ್ ಚಂದ್ರು.
ಆಗುತ್ತೆ ಸರ್ ಪ್ರೈಸು?
ಸರ್, ಇದು ಬಂದು ಹಂಡ್ರೆಡ್ ಲೀಟರ್ಸ್ ಬಂದು ಮಾರ್ಕೆಟ್ ಪ್ರೈಸ್ ಎಲ್ಲ ಹದಿನೆಂಟು ಸಾವಿರ ಇದೆ.
ಹಾಂ ಓಕೆ.
ನಾವು ಇಲ್ಲಿ ಕೃಷಿ ಮೇಳದಲ್ಲಿ ಆಫರ್ ಆಗಿ ಹನ್ನೆರಡುವರೆಯಿಂದ ಹದಿಮೂರು ಸಾವಿರ ರೂಪಾಯಿಗೆ ವಿತ್.
ಓಕೆ ಸರ್, ಅದು ಬಿಟ್ಟರೆ ಬೇರೆ ಏನೇನು ಪ್ರಾಡಕ್ಟ್ ಇದೆ ಸರ್? ಇದೇನೋ ನೋಡಿದೆ ಸರ್ ನಾನು.
ವಾಟರ್ ಕಂಡೀಷನರ್.
ಓಕೆ.
ಈ ಮುಂಚೆ ಎಲ್ಲ ಸಾಫ್ಟ್ವೇರ್ ಬರ್ತಾ ಇದೆಯಲ್ಲ, ಆ ಸಾಫ್ಟ್ವೇರ್ಗೆ ಜನಗಳು ಉಪ್ಪು ಹಾಕಿ ಉಪ್ಪು ಹಾಕಿ ಮೇಂಟೈನ್ ಮಾಡೋದು ಮರ್ತೋಗ್ಬಿಡ್ತಾರೆ, ರಿಸ್ಕ್.
ಹಾಂ,
ಹಂಗಾಗಿ ಇದು zero maintenance water softener, water conditioner ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀವಿ.
ಇದು ಎಷ್ಟಾಗುತ್ತೆ ಸರ್ ಪ್ರೈಸು?
ಸರ್, ಇದು ಪ್ರೈಸ್ ಬಂದು ಎಂ ಆರ್ ಪಿ ಬಂದು ಫಿಫ್ಟಿ ಫೈವ್ ಇದೆ.
ಹಾಂ.
ಕೃಷಿ ಮೇಳ ಆಫರ್ ಅಲ್ಲಿ ಫಾರ್ಟಿ ಫೈವ್ಗೆ ಇನ್ಕ್ಲೂಡಿಂಗ್ ಇನ್ಸ್ಟಾಲೇಷನ್, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಮಾಡಿ ಡೆಮೋ ಕೊಡ್ತಿದ್ದೀವಿ ಕಸ್ಟಮರ್ಗೆ.
ಡೆಮೋ ಕೊಡ್ತಾ ಇದ್ದೀರಾ?
ಹೌದು ಸರ್.
ತುಂಬ ಚೆನ್ನಾಗಿದೆ ಸರ್ ಇದು ನೋಡೋಕ್ಕೆ.
ಸರ್, ನೋಡೋಕ್ಕೂ ಚೆನ್ನಾಗಿದೆ ಮತ್ತು ವರ್ಕು ಅದೇ ತರ ಮಾಡುತ್ತೆ.
ಮತ್ತೆ ಪ್ಲೇಸನ್ನು ಕಮ್ಮಿ ಕಮ್ಮಿ ಇದರಲ್ಲಿ ಮಾಡಿದ್ದೀರಾ.
ಹೌದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಎಲ್ಲಾದ್ರೂ ಚಿಕ್ಕ ಜಾಗದಲ್ಲಿ ಸಹ ನಾವು ಇನ್ಸ್ಟಾಲ್ ಮಾಡ್ಕೋಬಹುದು.
ಚಿಕ್ಕ ಜಾಗದಲ್ಲಿ ಇದು ಮಾಡ್ಬೋದು.
ಹೌದು ಹೌದು Maintenance zero maintenance.
Maintenance free, zero maintenance, zero maintenance.
Okay sir, okay.
Sir, ಇದು ಹದಿನೈದು ವರ್ಷ ನಾವು ವಾರಂಟಿ ಕೊಡ್ತಾ ಇದೀವಿ, ಕಂಪ್ಲೀಟ್ ವಾರಂಟಿ.
ವಾರೆ ವ್ಯಾರಂಟಿನೇ ಹದಿನೈದು ವರ್ಷ ಕೊಡ್ತಾ ಇದ್ದೀರಾ?
ಹೌದು ಹೌದು.
ಓಕೆ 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 ಸರ್, ಬಿಟ್ಟರೆ ಬೇರೆ ಏನೇನು ಪ್ರಾಡಕ್ಟ್ ಇದೆ ಸರ್ ನಿಮ್ಮ ಹತ್ರ?
ಸರ್, ಅದು ಬಿಟ್ಟರೆ ನೆಕ್ಸ್ಟು ಸೋಲಾರ್ ಸ್ಟ್ರೀಟ್ ಲೈಟ್ ಇದೆ.
ಓಕೆ.
ಎಷ್ಟಣ್ಣ ಸ್ಟ್ರೀಟ್ ಲೈಟು?
ಸ್ಟ್ರೀಟ್ ಲೈಟ್ ನೋಡಿ, ಈ ತರ ನಿಮಗೆ ವಿತ್ ಟ್ವೆಂಟಿ ಫೀಟ್ ಪೋಲು ಮತ್ತೆ ಪ್ಯಾನಲ್ಲು ಮತ್ತೆ ಲೈಟ್ ಪೂರ್ತಿ ಸೆಟ್ಟು.
ಓಕೆ. ಹಾಂ. ಹಾಂ.
ಅಂದ್ರೆ ಇದು ನಿಮ್ಗೆ ಹದಿನೈದು ಸಾವಿರದಿಂದ ಸ್ಟಾರ್ಟ್ ಆದ್ರೆ ಟ್ವೆಂಟಿ ಫೈವ್ ತೌಸಂಡ್ ತನಕನೂ ಇದೆ.
ಹಾಂ.
ನಿಮ್ಮ ಏರಿಯಾ ಎಷ್ಟು ಅಂತ ನಾವು ಇನ್ಸ್ಪೆಕ್ಷನ್ ಮಾಡಿ ಇಂಥ ಕೆಪಾಸಿಟಿ ಬೇಕು ಅಂತ ಹೇಳ್ಬಿಟ್ಟು ನಾವೇ ಬಂದು installation, transportation with earth work, cement work ಎಲ್ಲ ನಾವೇ ಮಾಡ್ಕೊಡ್ತೀವಿ.
ಹಾಂ. ವಾವ್ ವಾವ್.
ಆ, ಆಮೇಲೆ ಪ್ಯಾನಲ್ಗೆ ಬಂದು ಗೌರ್ಮೆಂಟ್ ಪೊಲೀಸ್ ಕ್ವಾರ್ಟರ್ಸು ಮತ್ತೆ ಆರ್ಮಿ ಕ್ವಾರ್ಟರ್ಸ್ಗಳು, ಇನ್ಫೋಸಿಸ್ ಆಫೀಸ್ ಎಲ್ಲ ಹಾಕಿದೀವಿ ಸರ್.
ಹಾಂ. ಹಾಂ. ಓಕೆ ಸರ್.
ಹಾಕೋದು ಹಾಕೋದು.
ಸರ್, ಇದು ಯಾವ ಲೈಟ್ ಸರ್ ಇದು?
ಸರ್, ಇದು ಬಂದು ಫ್ಲಡ್ ಫ್ಲಡ್ ಲೈಟ್ ಅಂತ ಹೇಳ್ಬಿಟ್ಟು.
Flood light.
Flood light ಬಂದು ನಿಮ್ಗೆ ಈ ಗೋಡನು, ದೇವಸ್ಥಾನದ ಒಳಗಡೆ, ಪಾರ್ಕ್ ಒಳಗಡೆ, ಎಲ್ಲ ಕಡೆ ಇದು ಮಾಡ್ಬೋದು.
ಹಾಂ ಹಾಂ. ಓಕೆ. ಹ್ಞೂ.
ವಾಲ್ ಮೌಂಟೆಡ್, ಗೋಡೆ ವಾಲ್ಗೂ ಹಾಕ್ಬೋದು ಇದನ್ನ.
ವಾಲ್ ಮೌಂಟೆಡ್, ಓಕೆ. ಇದು ಸರ್?
ಎಷ್ಟಾಗುತ್ತೆ ಸರ್ ಇದು ರೇಟ್? ಇದು ಸ್ಟ್ರೀಟ್ ಲೈಟ್ ಸರ್, ಅದೇ ವಿತ್ Pole ಇದರಲ್ಲಿ ಇದು ಮಾಡೋದು.
Okay sir, okay sir. ನಮ್ಮ ಕಸ್ಟಮರ್ ಕೇಳ್ತಾ ಇದ್ದಾರೆ, ರೇಟ್ ಎಷ್ಟು ಸರ್ ಇದು?
ಸರ್, ಇದು ಬಂದು ಏಯ್ಟಿ ವ್ಯಾಟ್ ಪ್ಯಾನಲ್ಲು ಮತ್ತೆ hundred watt light with fitting ಎಲ್ಲ ಸೇರಿ ಹದಿನಾಲ್ಕು ಸಾವಿರದ ಐನೂರಕ್ಕೆ. ಬ್ಯಾಟ್ರಿ ಬ್ಯಾಟ್ರಿ ಎಲ್ಲ ಇದು ಲಿಥಿಯಂ ಒಳಗಡೆ ಹಾ, ಹೌದು, ಬಿಟ್ಟಿದೆ
ಹಂಡ್ರೆಡ್ ಬ್ಯಾಟ್ರಿ.
ಇದು ಡ್ಯೂರಬಿಲಿಟಿ ಎಷ್ಟು ಎಷ್ಟೊತ್ತವರೆಗೂ ಉರಿಯುತ್ತೆ ಇದು?
ಸರ್. ಇದು ಬಂದು ಬ್ಯಾಟ್ರಿಗೆ ಒಂದು ಫೈವ್ ಇಂದ ಸಿಕ್ಸ್ ಇಯರ್ ಇದೆ. ಎಲ್ ಇ ಡಿ ಬಂದು ಒಂದು ಫೋರ್ ಇಯರ್ ಬರುತ್ತೆ.
ಅಲ್ಲ, ವ್ಯಾರಂಟಿ ಅಲ್ಲ ನಾನು ಕೇಳ್ತಿರೋದು.
ಇದಕ್ಕೆ ಪ್ಯಾನಲ್ ಏನ್ ಕೊಡ್ತೀವಿ? ಹಾ,
ಫಾರ್ ಎಕ್ಸಾಂಪಲ್, ಈಗ ಪ್ಯಾನಲ್ ಅಲ್ಲಿ full heat, full battery charge ಆಗಿದೆ, ಎಷ್ಟೊತ್ತವರೆಗೂ ಉರಿಯುತ್ತೆ?
ಹೌದು, ಅಂದ್ರೆ ಬ್ಯಾಕಪ್ ಬ್ಯಾಕಪ್ ಅಂದ್ರೆ ನಿಮ್ಗೆ ಇವತ್ತು ಸಂಜೆ ಆರು ಗಂಟೆಗೆ ಆನ್ ಆಗಿ ಬೆಳಿಗ್ಗೆ ಆರು ಗಂಟೆ ತನಕ ಟ್ವೆಲ್ ಅವರ್ ಬ್ಯಾಕಪ್ ಬರುತ್ತೆ ನಿಮ್ಗೆ.
ಬ್ಯಾಕಪ್ ಎಷ್ಟು ಬರುತ್ತೆ? ಓಕೆ, ಸೇಮ್ ಸೇಮ್ ಇವಾಗ ಎಷ್ಟು ಎಲ್ ಇ ಡಿಲಿ ಬ್ರೈಟ್ನೆಸ್ ಕೊಟ್ಟಿರುತ್ತೋ ಅದೇ ಬ್ರೈಟ್ನೆಸ್ ಬರುತ್ತೆ.
ಹಾ, ಬ್ರೈಟ್ನೆಸ್ ಇದು ಟ್ವೆಲ್ ಅವರ್ಗೂ ಅದೇ ಇರ್ತದೆ, ಬ್ರೈಟ್ನೆಸ್ ಕಟಪ್ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಫುಲ್ ಇರುತ್ತೆ.
ಎಷ್ಟಾಗುತ್ತೆ ಸರ್ ಇದು ರೇಟು?
ರೇಟ್ ಎಷ್ಟು?
ಹದಿನಾಲ್ಕು ಸಾವಿರದ fourteen thousand five hundred with installation, transportation ಎಲ್ಲ
ಹಾಂ
ಸರಿ.
ಸರ್, ಈಗ ಸರ್ ಈಗ ಈ ಒಂದು ಲೈಟ್ ತೊಗೊಂಡ್ರು ಕೊಡ್ತೀರಾ, ಇಲ್ಲ ಇದಕ್ಕೆ ಏನೋ ಅಡಿಷನಲ್ ಇಷ್ಟೇ ಲೈಟ್ ತಗೋಬೇಕಂತ ಏನಿದೆ?
ಕೇಬಲಿಂಗು ಸೇರಿ. ಇಲ್ಲ ಇಲ್ಲ ಸರ್, ಒಂದು ಲೈಟು ನಾವು ಕೊಡ್ತೀವಿ. ಆಲ್ ಓವರ್ ಕರ್ನಾಟಕದಲ್ಲಿ,
ಹಾಂ
ಇದು ಎಷ್ಟಾಗುತ್ತೆ ಅಣ್ಣ?
ಇಂಡಿಯಾದಲ್ಲಿ ಎಲ್ಲೇ ಇರೋ ಒಂದು ಲೈಟ್ ಕೊಡ್ತೀವಿ. ಈ ಮಾಡೆಲ್ ಬಂದು ನಿಮಗೆ ಫಿಫ್ಟೀನ್ ತೌಸಂಡ್ ಇಂದ ಟ್ವೆಂಟಿ ಫೈವ್ ತೌಸಂಡ್ ತನಕ ಇದೆ ಸರ್.
ಏನ್ ಡಿಫ್ರೆನ್ಸ್ ಇದು ಇವೆರಡಕ್ಕೂ?
ಇದು ಬಂದು ವಾಲ್ ಮೌಂಟೆಡ್, ಇದು ಬಂದು ಔಟ್ ಸೈಡ್ ಪೋಲ್ಗೆ ಫಿಟ್ ಮಾಡೋದು.
ಪೋಲ್ ಹಾಕೋದು.
ಪೋಲ್ಗೆ ಫಿಟ್ ಮಾಡೋದು
ಪೋಲ್
ಹಿಂಗೆ
ಅಷ್ಟೇ ಡಿಫ್ರೆನ್ಸ್.
ಡಿಫ್ರೆಂಟ್ ಅಷ್ಟೇ.
ಸೇಮ್ ರೇಟ್ ಸರ್.
ಸರ್, ಇದು ಇದೇನು ಸರ್ ಇದು?
ಇದು ಬಂದು ವಾಟರ್ ಲೆವೆಲ್ ಕಂಟ್ರೋಲರ್.
ಹಾಂ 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 ಹಾಂ
ಸಂಪಿಂದ ಸಿಂಟೆಕ್ಸ್ಗೆ ನೀರು ಖಾಲಿ ಆಗ್ತಿದ್ದಂಗೆ ಸಿಂಟೆಕ್ಸ್ ಅಲ್ಲಿ ಆನ್ ಮಾಡುತ್ತೆ, ಮತ್ತೆ ತುಂಬ್ತಿದ್ದಂಗೆ ಆಫ್ ಮಾಡುತ್ತೆ. ಕೆಲವು ಟೈಮು ಕಸ್ಟಮರ್ಗಳು ಆನ್ ಮಾಡಿ ಆಫ್ ಮಾಡಿ ಮಾಡ್ಕೊಡ್ತಾರೆ.
ಹಾಂ
ನೀರು ಪೋಲ್ ಆಗ್ತಾ ಇದೆ. ಈಗ ನೀರು ಮಳೆಗಾಲ ಅಭಾವ, ನೀರು ತುಂಬಾ ವೇಸ್ಟ್ ಆಗ್ತಾ ಇದೆ.
ಹೌದು ಹೌದು ಹೌದು
ವೇಸ್ಟ್ ಮಾಡಬಾರ್ದು, ಹನಿ ಹನಿ ನೀರಿಗೂ ಬೆಲೆ ಇದೆ.
ಹೌದು
ಹಂಗಾಗಿ ನೀರು ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ವಾಟರ್ ಲೆವೆಲ್ ಕಂಟ್ರೋಲರ್ ಇದು ವಿತ್ ಫಿಟ್ಟಿಂಗು, ಕೇಬಲಿಂಗು, ಇನ್ಸ್ಟಾಲೇಷನ್ ಎಲ್ಲ ಸೇರಿ ಬೆಂಗಳೂರೇ ಆದ್ರೆ ನಾಲ್ಕೂವರೆ ಸಾವಿರ ರೂಪಾಯಿ ಮಾಡ್ತಾ ಇದೀವಿ.
ಎಷ್ಟಾಗುತ್ತೆ
ಹಾಂ
ಔಟ್ ಸೈಡ್ ಆಯ್ತು ಅಂದ್ರೆ?
ಔಟ್ ಸೈಡ್ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಇದು ಮಾಡ್ತೀವಿ.
ಈಗ ಸಪೋಸ್ ಈಗೆಲ್ಲ ಈಗ ನಾವು ಇಲ್ಲೇ ಬಂದು ತಗೊಂಡು ಹೋಗ್ತೀವಿ ಅಂದ್ರೂ ನೀವು ಕೊಡ್ತೀರಾ?
ಇಲ್ಲೇ ಬಂದು ತೊಗೊಳ್ತೀವಿ ಅಂದ್ರೆ ಕಡಿಮೆ.
ಏನು? ಹಾಂ
ಅವಾಗಿಂದ ನಿಮ್ಗೆ ಒಂದು ಮೂರು ನೀವೇ, ಹೌದು, ಆವಾಗ ನಿಮ್ಗೆ ಒಂದು ಮೂರ್ ಸಾವಿರದಿಂದ ಮೂರುವರೆ ಸಾವಿರ ರೂಪಾಯಿಗೆ ವಿತ್ ಎಲ್ಲ ಸೇರಿ ಕೊಟ್ಬಿಟ್ಟು ವೈರಿಂಗು, ಕೇಬಲಿಂಗು ಎಲ್ಲ.
ನಾವು ಫಿಟ್ ಮಾಡಿಸ್ಕೊಂತೀವಿ ಕೊಡ್ತೀರಿ ಅಂದ್ರೆ ಎಷ್ಟಾಗುತ್ತೆ ರೇಟ್? ಎಷ್ಟಾಗುತ್ತೆ? ಎಲ್ಲ ನಮಗೆ ಕೊಟ್ಬಿಡ್ತೀರ?
ಹೌದು, ನೀವೇ.
ಹಾಂ ಬಿಟ್ಟರೆ ಸರ್ ಅದು ಲೈಟ್ಸ್?
ಸರ್, ಇದು ಬಂದು ಸೋಲಾರ್ ಕಿಟ್ಟು.
ಹಾಂ
ಇದು ಮೂರ್ ಲೈಟ್ ಸಿಸ್ಟಮ್ ಇದೆ. ಒಂದು ಪ್ಯಾನೆಲ್ ಕೊಡ್ತೀವಿ, ಮತ್ತೆ ಲಿಥಿಯಂ ಬ್ಯಾಟ್ರಿ ಕಿಟ್ ಒಂದು, ಮೂರ್ ಲೈಟು ನಿಮ್ಗೆ,
ಓಕೆ. ಹಾಂ ಹಾಂ
ಒಂದು ಮೊಬೈಲ್ ಚಾರ್ಜ್ ಕೂಡ ಹಾಕ್ಬೋದು.
ಹಾಂ,
ಓಕೆ.
ಹಾ, ಐದರಿಂದ ಆರು ಅವರ್ ಬ್ಯಾಕಪ್ ಬರುತ್ತೆ ನಿಮ್ಗೆ.
ಹಾಂ
ಮೂರ್ ಲೈಟ್ ಆನ್ ಮಾಡಿದ್ರೆ. ಒಂದು ಲೈಟ್ ಆನ್ ಮಾಡ್ಕೊಂಡ್ರೆ ಫಿಫ್ಟೀನ್ ಅವರ್ ಬರುತ್ತೆ, ಎರಡು ಲೈಟ್ ಆನ್ ಮಾಡ್ಕೊಂಡ್ರೆ ಟೆನ್ ಅವರ್ ಬರುತ್ತೆ.
ಹಾಂ
ಮೂರ್ ಲೈಟ್ ಆನ್ ಮಾಡ್ಕೊಂಡ್ರೆ
ಬ್ಯಾಟ್ರಿ.
ಓಕೆ sir, ಎಷ್ಟಾಗುತ್ತೆ ಸರ್ ಅದು ರೇಟು?
ಫೈವ್ ಅವರ್ backup ಬರುತ್ತೆ ಸರ್. ಇದು ಬಂದು ಒಂಬತ್ತು ಸಾವಿರದ ಐನೂರು ಇದೆ. ಈ ಕೃಷಿ ಮೇಳ ಆಫರ್ ಅಂತ ಹೇಳ್ಬಿಟ್ಟು ಆರೂವರೆ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್.
ಆರೂವರೆ ಸಾವಿರ.
Six thousand.
ಆಯ್ತು ಸರ್, ಈಗ ನಮ್ಮ ನೋಡೋಂಥ ವೀಕ್ಷಕರು ನಿಮಗೆ ಕರೆ ಮಾಡ್ತಾರೆ. ಈಗ ಯಾವ ನಂಬರಿಗೆ ಕರೆ ಮಾಡಬೇಕು? ನಿಮ್ಮ ನಂಬರ್ ಹೇಳಿ. ಆನ್ಲೈನ್ ಆನ್ಲೈನ್ ಕಳಿಸ್ಕೊಡ್ತೀರಲ್ವಾ?
ಹೌದು ಸರ್, ಆನ್ಲೈನು ಇದೆ.
ಹಾಂ
ನೀವು ಕಸ್ಟಮರ್ ಬಂದು ಸೈಟ್ ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ಇದು ಮಾಡಿ ಅಂದ್ರು ಇನ್ಸ್ಪೆಕ್ಷನ್ಗೂ ನಮ್ಮ ಟೆಕ್ನಿಷಿಯನ್ ಬಂದು ಫಸ್ಟ್ ಇನ್ಸ್ಪೆಕ್ಷನ್ ಮಾಡಿ ಆಮೇಲೆ ನಮ್ಮಲ್ಲಿರೋ ಪ್ರಾಡಕ್ಟ್ನ ನೀವು ಪರ್ಚೇಸ್ ಮಾಡ್ಬೋದು.
ಹಾಂ ಸರ್, ನಿಮ್ಮದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ ಸರ್ ಹಂಗೆ.
ನನ್ನ ಮಾಹಿತಿ number nine six two zero two one triple nine four.
ಇಷ್ಟೊತ್ತು ಮಾಹಿತಿ ಕೊಟ್ಟೋದಕ್ಕೆ ತುಂಬ ಧನ್ಯವಾದಗಳು. Thank you so much.
ದಯವಿಟ್ಟು ಸ್ನೇಹಿತರೆ, ನಿಮಗೆ ಯಾರಾದರೂ ನಿಮಗೆ ಏನಾದರೂ ಸೋಲಾರ್ ರಿಲೇಟೆಡ್ ಆಗಿ ಪ್ರಾಡಕ್ಟ್ ಬೇಕಾದರೆ ಈ ಕಂಪನಿಯ ಓನರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಒಂದು ನಂಬರ್ ಆದರೂ ಸಹ ಕಳಿಸ್ಕೊಡ್ತಾರೆ. ಇಲ್ಲ, ನಾವು ಪ್ಲ್ಯಾಂಟೇ ವಿಸಿಟ್ ಮಾಡಬೇಕಂದ್ರೂ ವಿಸಿಟಿಗೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ದಯವಿಟ್ಟು ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟನ್ನು ಪರ್ಚೇಸ್ ಮಾಡಿ, ಸಪೋರ್ಟ್ ಮಾಡಿ. Thank you ಸ್ನೇಹಿತರೆ. ನಮ್ಮ ವಿಡಿಯೋವನ್ನು ಹೀಗೆ ವೀಕ್ಷಣೆ ಮಾಡ್ತಾಯಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.